ಲೋನ್ ತಗೊಂಡು ಅದರಿಂದ ಟ್ಯಾಂಕ್ ಗಿಂಕ್ ಮಾಡ್ಕೊಂಡು ಆಮೇಲೆ ಈ ಮರಿ ಸೇಲ್ ಮಾಡಾಕತ್ತೀವಿ.
ಹ್ಞೂ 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 ಹ್ಞೂ
ಲಾಭ ಆಗತ್ತಿಂದ ಆಮೇಲೆ ಇದು ಮೂರರಿಂದ ನಾಲ್ಕು ತಿಂಗಳ ದುಡಿಮೆಟ. ಮರಿ ಮಾ ಸೇಲ್ ಮಾಡೋದಾದ್ರೆ ಲಾಭ ಐತಿ.
ಹ್ಞೂ
ಜೂನಿಂದ ಅಕ್ಟೋಬರ್ ತಿಂಗಳ ಮಟ್ಟ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಮರಿ ಸೇಲ್ ಆದ್ರೆ ಸಾಕು.
ಹ್ಞೂ ಹ್ಞೂ ಎಷ್ಟು ಅಮೌಂಟ್ ಬರುತ್ತಣ್ಣ?
ಒಂದು ನಾ ಒಂದು ಆರರಿಂದ ಏಳು ಲಕ್ಷ ಬರ್ತದೆ.
ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಬಸವರಾಜ್ ಹಿತ್ತಲಮನಿ ಅಂತ.
ಬಸವರಾಜ್ ಸಿದ್ದಪ್ಪ ಇತ್ಲಿ ಮನೆಯಲ್ಲ.
ಸಿದ್ದಪ್ಪ ಹಿತ್ತಲಮನಿ.
ಈಗ ಎಷ್ಟು ವರ್ಷದಿಂದ ಈ ಮೀನು ಸಾಕಾಣಿಕೆ ಮಾಡ್ತಿದ್ದೀರಣ್ಣ?
ಸರ್, ನಾವು ಇಪ್ಪತ್ತೆಂಟು ವರ್ಷ ಆಯಿತು.
ಇಪ್ಪತ್ತೆಂಟು ವರ್ಷದ ಅಣ್ಣ.
ಹಾಂ,
ಹಾಂ ಹಾಂ ಹಾಂ. ಇದಕ್ಕಿಂತ ಮುಂಚಿತ ಏನು ಮಾಡ್ತಾಯಿದ್ರಿ ಅಣ್ಣ?
ಇದಕ್ಕಿಂತ ಮುಂಚೆ ನಾವು ಶಾಲೆ ಸ್ಕೂಲ್ ಬಿಟ್ಟಿಂದ ಕಮ್ತ ಮಾಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
agriculture ಭತ್ತ ಗಿತ್ತ ಬೆಳಿತಿದ್ವಿ ಇದ್ರಾಗ.
ಹ್ಞೂ ಹ್ಞೂ ಹ್ಞೂ
ಭತ್ತ ಗಿತ್ತ ಬೆಳಿತಿದ್ವಿ. ಆಮೇಲೆ ಭತ್ತ ಸ್ವಲ್ಪ ಇಳುವರಿ ಕಮ್ಮಿ ಆತು. ಭತ್ತ ಇಳುವರಿ ಕಮ್ಮಿ ಆಗತ್ತೆ. ಹಂಗೆ ಒಂದು ಪಾ ಪಾಂಡ್ ಮಾಡಿದ್ವಿ. ಒಂದು ಮುಕ್ಕಾಲು ಎಕರೆ ಪಾಂಡ್ ಮಾಡಿ ಮೀನು ಬೆಳಿತಾವಲ್ಲ ಅಂತ ಟ್ರೈ ಮಾಡಿದ್ವಿ. ಆಮೇಲೆ ಮೀನು ಬೆಳೆದು ಒಂದು ಎರಡು ವರ್ಷ ಹಂಗೆ ದೊ ಮರಿ ಬಿ ಆರ್ ಪಿಂದ ತಂದು ಮರಿ ಬಿಟ್ಟು ಬೆಳೆಸಿ ಸೇಲ್ ಮಾಡ್ತಿದ್ವಿ.
ಬೆಳೆಸಿ ಸೇಲ್ ಮಾಡ್ತಿದ್ದೀರಿ.
ಸಣ್ಣ ಬೆಳೆಸಿ ನಾವು ತಿಳುವಳ್ಳಿ ಮಾರ್ಕೆಟು ಅಲ್ಲಿ ಇಲ್ಲಿ ಮಾರ್ತಿದ್ವಿ.
ಹ್ಞೂ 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 ಹ್ಞೂ
ಆಮೇಲೆ ಕೆರೆ ನೆಕ್ಸ್ಟ್ ಕೇರ್ ಕೆರೆ ಹಿಡಿದ್ವಿ. ಕೆರೆ ಕೊಟ್ಟರು ಗೌರ್ಮೆಂಟ್ ಮೀನುಗಾರಿಕೆ ಇಲಾಖೆಯಿಂದ. ಒಂದೂವರೆ ಒಂದು ಹತ್ತು ಎಕರೆ ಕೆರೆ ಕೊಟ್ಟರು. ಆ ಕೆರೆ ಒಳಗೆ ಬಿಟ್ಕೊಂತ ಹೊಂಟೀವಿ. ಆಮೇಲೆ ನಾವೇ ಮರಿ ಮಾಡಿ ಯಾಕೆ ಅದು ಮಾಡಬಾರ್ದು ಅನ್ನೋ ಒಂದು ತಲೆಯಾಗ ಬಂತು. ಆಮೇಲೆ ಮರಿ ಸ್ಪಾನ್ ತಂದ್ವಿ ಬಿ ಆರ್ ಪಿಂದ. ಐದು ದಿನದ ಮರಿ ತಂದು ಬಿಟ್ವಿ ಇಲ್ಲಿ. ಬಿಟ್ಟು ಚೆಕ್ ಮಾಡಿದ್ವಿ ಬೆಳಿತೈತಿ ಇಲ್ಲ ಅಂತ. ಅದು ಬಂತು, ಬೆಳೀತಿದೆ ಬೆಳೀತಿಗೆ.
ಹ್ಞೂ ಹ್ಞೂ
ಆಮೇಲೆ ತಿರುಗಿ ಮತ್ತೆ ನಾವೇ ಇಲ್ಲಿ ಮರಿ ದೊಡ್ಡ ಮೀನು ಸಾಕಿ ನಾವೇ ಮರಿ ತೆಗ್ಸಿ ಯಾಕೆ ಮಾಡಬಾರ್ದು ಅನ್ನೋತ್ತಿಗೆ ಅಂತಂದು ಮಾಡಿ ಅಷ್ಟ್ರ ಮೇಲೆ ನಾವೇ ಮಾಡಾಕತ್ತಿದ್ವಿ.
ಹ್ಞೂ ಹ್ಞೂ
ಮಾಡಿ ಆಮೇಲೆ ದೊಡ್ಡ ಬುಲ್ಡರ್ಸ್ ಮೀನು ಸಾಕಿದ್ವಿ. ಆಮೇಲೆ ನಾವು ಗೌರ್ಮೆಂಟಿಂದ ಹೆಲ್ಪ್ ತೊಗೊಂಡ್ವಿ. ಮತ್ತು ಮತ್ಸ್ಯ ಮೇಳದ ಇದ್ರಾಗ ಒಂದು ಲೋನ್ ತಗೊಂಡು ಅದರಿಂದ ಟ್ಯಾಂಕ್ ಗಿಂಕ್ ಮಾಡ್ಕೊಂಡು ಆಮೇಲೆ ಈ ಮರಿ ಸೇಲ್ ಮಾಡಾಕತ್ತಿದ್ವಿ.
ಹ್ಞೂ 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 ಈ meenu sakanike ಮಾಡ್ಬೇಕಂತ ಯಾಕೆ ಅನಿಸ್ತಣ್ಣ ನಿಮಗೆ? ಬೇರೆಲ್ಲ ಮಾಡ್ಬೋದತ್ತಣ್ಣ.
ಮೀನು ಸಾಕಾಣಿಕೆ ಮಾಡ್ಬೇಕಂದ್ರೆ ಮೀನಿನಿಂದ ಲಾಭ ಐತೆ ಇಲ್ಲ ಅನ್ನೋದು ಮೊದಲು ಅದನ್ನ ಕೆರೆ ಒಳಗೆ ಅಲ್ಲಿ ಬಿಟ್ಕೊಂಡು ನೋಡಿದ್ವಿ.
ಹ್ಞೂ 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 ಹ್ಞೂ
ಲಾಭ ಆಗಕತ್ತು. ಲಾಭ ಆಗಕತ್ತಿಂದ ಆಮೇಲೆ ಇದು ಮೂರರಿಂದ ನಾಲ್ಕು ತಿಂಗಳ ದುಡಿಮೆಟೆ.
ಮೂರಿಂದ ನಾಲ್ಕು ತಿಂಗಳು ಅಷ್ಟೇ.
ಮೂರರಿಂದ ನಾಲ್ಕು ತಿಂಗಳ ವರ್ಷದಾಗ ಮೂರರಿಂದ ನಾಲ್ಕು ತಿಂಗಳ ಅದನ್ನ ಇದನ್ನು ನಾವು ಮರಿ ಎಲ್ಲ ಸೇಲ್ ಮಾಡಿದ್ರೆ ಮುಗೀತು ಅಲ್ಲಿಗೆ.
ಹಾಂ, ಅಷ್ಟೇ ಅಣ್ಣ. ಹ್ಞೂ ಹ್ಞೂ ಹ್ಞೂ
ಬೇಕಂದ್ರೆ ನಾವು ತಿನ್ನಾಕ ಮಾಡ್ಕೊಂಡು ನಮ್ಮ ತಿನ್ನಾಕ ಬಿಟ್ಕೋಬೋದು, ಇಲ್ಲ ಅಂದ್ರೆ ಉಳಿದ್ರೆ ಮಾರ್ತೀವಿ, ಇದಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಇದು ವರ್ಷ ಎರಡೆರಡು ಪೀಕ್ ಬೆಳೆದು ಇದ್ರೊಳಗೆ ಭತ್ತ ಅಥವಾ ಏನೋ ನೆಟಿ ಗಿಟಿ ಮಾಡಿದ್ರು ಸರಿ ಬರ್ತಾ ಇದ್ದಿಲ್ಲ.
ಹ್ಞೂ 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 ಹ್ಞೂ
ರೋಗ ಹೊಡೆದು ಇನ್ಕಮ್ ಕಮ್ಮಿ ಆಕತ್ತು. ಮತ್ತು ಹಾಗೆ ಮಾಡಿ ಮಾಡೋದು ಇದನ್ನು ಮಾಡಿದ್ವಿ. ಇದು ಸೇಲಾಗಿ ನಮಗೆ ಇನ್ಕಮ್ಮು ಸ್ವಲ್ಪ ಇಂಪ್ರೂವ್ ಆಯ್ತು.
ಹ್ಞೂ ಹ್ಞೂ ಯಾವ್ಯಾವ ಜಾತಿ ಮೀನಿದಾವಣ್ಣ ಇಲ್ಲಿ?
ಹಂಗಾಗಿ ಇದು ಮಾಡಿದ್ವಿ. ಇಲ್ಲಿ ಗೌರಿ, ಕಟ್ಲ, ರೋವು, ಗ್ರಾಸ್ ಕಾರ್ಪು.
ಹ್ಞೂ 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 ಹ್ಞೂ
ಗೌರಿ ಅಂದ್ರೆ ಸಾಮಾನ್ಯ ಗೆಂಡೆ,
ಈ meenu sakanike ಇದು ಯಾವ ವಾತಾವರಣ ಬೆಸ್ಟ್ ಅಣ್ಣ?
ಮಳೆಗಾಲ ಮಳೆ ಇರಬೇಕು, ಮಳೆ ಇದ್ರೆ.
ಮಳೆಗಾಲ. ಹ್ಮ್ ಹ್ಮ್ ಹ್ಮ್. ಒಂದೊಂದಾಗಿ ತೋರ್ಸ್ಕೊಂತ ಹೋಗ್ತಾನೆ ಏನೇನು ಅವೆಲ್ಲ ಪಾಟ್ ಇವೆಲ್ಲ ಇದಾವಣ್ಣ?
ಹಾಂ, ಇದು ಕಂಡೀಷನ್ ಟ್ಯಾಂಕ್.
ಕಂಡೀಷನ್ ಟ್ಯಾಂಕ್ ಅಣ್ಣ?
ಮರಿ ಕೊಡ್ಬೇಕಾರ ನಾವು ಇದ್ರೊಳಗೆ ಹಪ ಹಾಕ್ತೇವೆ.
ಹಾಂ. ಹ್ಮ್ ಹ್ಮ್.
ಹಪ ಕಟ್ಟಿಕೊಂಡು ಮರಿ ಹಿಡ್ಕೊಂಬಂದು ಹಾಕಿ ಮ್ಯಾಲಿಂದ ನೀರು ಬೀಳ್ತಾ ಇರ್ತೈತಿ. ಇದು ನಾವು ಇರ್ತೇವೆ, ಅದು ನೀರು ಬೀಳ್ತಾ ಇರ್ಬೇಕು. ಅಂದ್ರೆ ಮರಿ ಕಂಡೀಷನ್ ಆಕೈತಿ.
ಹ್ಮ್ ಹ್ಮ್ ಹ್ಮ್.
ಮರಿ ಹಿಡ್ಕೊಂಬಂದು ಎರಡು ತಾಸು ಕಂಡೀಷನ್ ಹಾಕ್ಬೇಕು, ಎರಡರಿಂದ ಮೂರು ತಾಸು. ಹತ್ತಿರ ಹೋಗೋದಿದ್ರೆ ಎರಡರಿಂದ ಮೂರು ತಾಸು ಆಗ್ತದೆ. ಭಾಳ ನೂರು ಎರಡು ನೂರು ಕಿಲೋಮೀಟ್ರ್ ಹೋಗೋದಾದ್ರೆ ಒಂದು ನಾಲ್ಕೈದು ತಾಸು ಆಗ್ತದೆ. ಅದು ತಿಂದಂಥದ್ದು ಇಲ್ಲೇ ಬಿಟ್ಟು ಬಿಡ್ತಾವೆ.
ಹ್ಮ್ ಹ್ಮ್. ಇದ್ರಾಗ ಏನೇನು?
ವೀಕಿರೋ ಮರಿ ಸಾಯ್ತೈತಿ.
ಹಾಂ ಹಾಂ.
ವೀಕಿರೋ ಮರಿ ಸತ್ತದ್ದು ತೆಗೆದು ಚಲೋ ಮರಿ ಕೊಡ್ತೇವೆ. ಅದು ವೀಕಿರೋ ಮರಿ ನಾವು ಹಂಗೆ ಪ್ಯಾ ತಂದು ಇದ್ರಾಗ ಹಾಕಿ ಪ್ಯಾಕ್ ಮಾಡಿ ಕೊಟ್ವಿ ಅಂದ್ರೆ ಹೋಗ್ತಾ ಒಂದು ಮೀನು ಸ ಮರಿ ಸಾಯ್ತಲ್ಲ ಅಂದ್ರೆ ಅದನ್ನ ನೋಡಿ ಹತ್ತು ಮರಿ ಸಾಯ್ತಾವೆ.
ಓಹೋ, ಎದುರ್ಕೊಂಡು.
ಹಾಂ, ಹೆದರ್ಕೊಂಡು ಆ ಒಂದು ಉದ್ದೇಶಕ್ಕೆ ಕಂಡೀಷನ್ ಹಾಕಿ ಕೊಡ್ತೇವೆ.
ಹ್ಮ್ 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 ಹ್ಮ್. ಇದ್ರಲ್ಲಿ ಏನೇನು ಹಾಕಿರ್ತೀರಣ್ಣ?
ಇದರಲ್ಲಿ ನಾವು ನಾಲ್ಕು ಜೊತೆನೂ ಹಪ್ಪ ಕಟ್ಟಿ ನಾಲ್ಕು ಲೇಯರ್ ಮಾಡ್ಕೊಂತೇವೆ.
ಹ್ಮ್.
ಅದು ಒಂದೊಂದು ಜಾತಿ ಒಂದೊಂದು ಹಪ್ಪ ಕಟ್ಕೊಂಡು ತಗೊಂಬಂದು ಹಾಕ್ಯಂತೇವೆ.
ಹ್ಮ್ ಹ್ಮ್.
ಒಟ್ಟುಗೂಡಿಸಿ ಅದನ್ನು ಕ್ಲೀನ್ ಮಾಡಿ ಮರಿ ಕೊಡ್ತೇವೆ.
ಹ್ಮ್ ಹ್ಮ್. ಇದ್ರಾಗೆಲ್ಲ ಹಾಕಿ ನೀವೆಲ್ಲ ಇದು ಮಾಡ್ತಿರ್ತೀರಣ್ಣ ಇದ್ರಾಗೆಲ್ಲ.
ಹಾಂ ಹಾಂ
ಹ್ಮ್ ಹ್ಮ್ ಹ್ಮ್. ಎರಡು ತಾಸು ನಾಲ್ಕು ತಾಸು ದೂರ ದೂರ ಹೆಂಗ್ ಹೋಗುತ್ತೆ ಆ ಥರ ಇಟ್ಕೊಂಡು ಹೋಗ್ತೀರಿ.
ಹಾಂ, ಇಟ್ಕೊಂಡು ಕಂಡೀಷನ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಅವೆಲ್ಲ ನಾವು ಮತ್ತೆ ಇದು ಎಂ ಪಿ ಡಿ ಅದಾರ, ಎಂ ಪಿ ಡಿ ಅದಾರ ಇದಕ್ಕೆಲ್ಲ ಸಪೋರ್ಟ್ ಮಾಡಿದ್ರು.
ಬಾ. ಹಾಂ ಹಾಂ. ಹ್ಮ್ ಹ್ಮ್.
ಇದು ಅಕ್ವೇರಿಯಂ ಮಾಡಿ ಮರಿ ಮಾಡಿರಿ ಅಂತ.
ಹಾಂ ಹಾಂ ಹಾಂ.
ಅಕ್ವೇರಿಯಂ ಮರಿ ಮಾಡಿರಿ ನೀವು, ಕಲರ್ ಕಲರ್ ಮರಿ ಮಾಡಿದ್ರೆ ನಿಮಗೆ ಇನ್ಕಮ್ ಐತೆ ಅಂತಂದು ಅವರು ನಮಗೆ ಮಂಗ ಮಂಗಳೂರಿಂದ
ಹ್ಮ್ ಹ್ಮ್ ಹ್ಮ್. ಹಾಂ.
ಗೈಡೆನ್ಸ್ ಕೊಟ್ಟು ಆಮೇಲೆ ಅವರು ಇದು ಮಾಡಿದ್ರು. ಅದನ್ನು ಮಾಡಿದ್ವಿ.
ಹ್ಮ್ ಹ್ಮ್. ಹ್ಮ್.
ಅದನ್ನು ಮಾಡಿ ಒಂದು ಎರಡು ವರ್ಷ ಮೂರು ವರ್ಷ ಮಾಡಿದ್ವಿ.
ಹ್ಮ್.
ಮಾಡೋತ್ತಿಗೆ ಏನಾಗ್ಬಿಡ್ತು, ಅದು ಮರಿ ಸೇಲ್ ಆಗಲಿಲ್ಲ. ಅಕ್ವೇರಿಯಂ ಮರಿ ನಾವು ಆರಿಸಿಟ್ಟು ಕಲರು ಅವ್ರು ಒಯ್ತಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅವ್ರಿಗೆ ಬೇಕಾದ ಕಲರ್ ಆರಿಸ್ಕೊಂಡು ನಾವು ಸಾವಿರ ಮರಿ ಹಿಡಿದ್ರೆ ಅವ್ರು ಒಂದು ನೂರು ಐವತ್ತು ಮರಿ ಒಯ್ಯಾಕತ್ತಿರು. ಅದಕ್ಕೆ ಲಾಭ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಅದನ್ನ ಬಿಟ್ವಿ.
ಹ್ಮ್ ಹ್ಮ್ ಹ್ಮ್.
ಅದನ್ನು ಬಿಟ್ಟು ಆಮೇಲೆ ಮತ್ತೀಗ ಮರಿ ಕೊಟ್ಟಾಗ ಮೂರು ತಿಂಗ್ಳು ಖಾಲಿ ಇರ್ತಾವಲ್ಲ, ಅವಾಗ ಇವನು ಈ ಮ ಅವರೇ ಎಂ ಪಿ ಡಿ ಮತ್ತೆ ಇದನ್ನು ಕೊಟ್ಟರು.
ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್.
ಯಾವ ಮರಿ ಅಂದ್ರೆ ಸಿಬಾಸ್, ಕುರುಡೆ ಮೀನ,
ಹ್ಮ್ ಹ್ಮ್ ಹ್ಮ್. ಹ್ಮ್.
ಕುರುಡೆ ಮೀನ ಕೊಟ್ಟರು ಮರಿ.
ಹ್ಮ್ ಹ್ಮ್ ಹ್ಮ್.
ಅದನ್ನೊಂದು ಒಂದು ಎಂಟು ದಿನ ಟ್ರೈನಿಂಗ್ ಇಲ್ಲೇ ಬಂದು ಕೊಟ್ಟು ಅವರು ನಮಗೆ ಸಪೋರ್ಟ್ ಮಾಡಿದರು.
ಹ್ಮ್ ಹ್ಮ್.
ಆವನ ಬೆಳೆದ್ವಿ. ಅವು ಇದ್ರ ಕೊಚ್ಚಿನಿಂದ ಮರಿ ತಂದು, ಕೇರಳ ಕೊಚ್ಚಿನಿಂದ ಮರಿ ತಂದು ಮೂರು ಇಂಚ್, ಎರಡೂವರೆ ಮೂರು ಇಂಚಿನ ಮರಿ ತಂದು ಬಿಟ್ವಿ. ಅದು ಆರು ತಿಂಗಳಿಗೆ ಎರಡರಿಂದ ಒಂದು ಒಂದೂವರೆ ಎರಡು ಮೂರು ಕೆ ಜಿ ಮಟ್ಟ ಬಂತು.
ಹ್ಮ್ ಹ್ಮ್ ಹ್ಮ್.
ಅದು ಇಲ್ಲಿ ಸೇಲ್ ಆಗಲ್ಲ.
ಹಾಂ.
ಅದನ್ನು ಮಡ್ಗಾಂವ್ಗೆ ಹೋಗೇ ಕೊಡ್ಬೇಕು, ಗೋವಾ.
ಗೋವಾಗೆ ಕೊಡ್ಬೇಕನ್ನ.
ಗೋವಾ ಅಲ್ಲಿ ಹೋದ್ರೆ ಐದುನೂರ ಐವತ್ತು ಆರುನೂರು ರೂಪಾಯಿ K G K G wholesale ಹೋಗತ್ತೆ.
ಹ್ಮ್ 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 ಹ್ಮ್.
ಕುಂತು ಮಾರಿದ್ರೆ ಒಂದು ಮೀನು ಹದಿನೈದು ನೂರು ರೂಪಾಯಿ ಹೋಗೋದು ಒಂದು ಕೆ ಜಿದು.
ಹ್ಮ್.
ಅಲ್ಲೇ ನಮಗೆ ಮಾರ್ಕೊಡಲ್ಲ ಅವರು, ಮಾರ್ಕೆಟ್ನಾಗ ನಾವು ಹೋಲ್ಸೇಲ್ ಕೊಡ್ತೀವಿ.
ಅದು ಒಂದು ಹೆಚ್ಚು ಕಮ್ಮಿ ಐದುನೂರ ಐವತ್ತರಿಂದ ಆರುನೂರು ರೂಪಾಯಿ ಮಟ್ಟ ಸೇಲ್ ಆಗ್ತೈತೆ ಅಲ್ಲಿ.
ಹ್ಞೂ ಹ್ಞೂ. ಈಗ ನಾನು meenu sakanike ಮಾಡ್ಬೇಕಂದ್ರೆ ನನಗೆ ಎಷ್ಟು ಖರ್ಚು ಬರುತ್ತಣ್ಣ? ನಾನು ಏನೇನು ರೆಡಿ ಮಾಡ್ಕೋಬೇಕು ಪೂರ್ವ ತಯಾರಿಯಾಗಿ?
ಬೇ ಪೂರ್ವ ತಯಾರಿ ಅಂದರೆ ಪಾಂಡ್ ಮಾಡ್ಬೇಕು ಈ ಥರ ಟೈಪ್ ಈ ಥರ ಪಾಂಡ್ ಪಾಂಡ್ ಮಾಡ್ಬೇಕು.
ಹ್ಞೂ. ಈ ಥರ ಪಾಂಡುಗಳು ರೆಡಿ ಮಾಡ್ಕೋಬೇಕಣ್ಣ. ಹಾಂ ಹಾಂ ಹಾಂ. ಇದು ಎಷ್ಟು ಒಂದು ಕಾಲು ಎಕರೆಯಲ್ಲಿ ಇದೆ ಅಣ್ಣ ಇದು?
ಈಗ ಅದು ಮುಕ್ಕಾಲು ಎಕರೆ ಐತಿ, ಮುಕ್ಕಾಲು ಹಾಂ ಮುಕ್ಕಾಲು ಎಕರೆ ಐತಿ.
ಕಾಲು ಎಕರೆ ಐತಣ್ಣ? ಮುಕ್ಕಾಲು ಎಕರೆ ಐತಣ್ಣ ಇದು. ಹಾಂ ಹಾಂ ಹಾಂ. ಈ ಥರ ನಾವು ಕೆರೆಗಳನ್ನ ರೆಡಿ ಮಾಡ್ಕೋಬೇಕು ಮೊದಲನೇದಾಗಿ.
ರೆಡಿ ಮಾಡ್ಕೋಬೇಕು. ಇದು ಇದನ್ನ ದೊಡ್ಡ ಮೀನು ಸಾಕಾಕಾದ್ರೂ ಬರ್ತೈತಿ, ಮರಿ ಮಾಡಿ ಮರಿ ಉತ್ಪಾದನೆ ಮಾಡೋಕ್ಕೂ ಬರ್ತೈತಿ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ದೊಡ್ಡ ಮೀನೂ ಸಾಕೋದು. ಈಗ ಆಲ್ರೆಡಿ ದೊಡ್ಡ ಮೀನು ಅದಾವೆ, ಕಾಲು ಕೆ ಜಿ ಅರ್ಧ ಕೆ ಜಿ ಮೀನು ಅದಾವೆ.
ಹ್ಞೂ ಹ್ಞೂ ಹ್ಞೂ. ಕಾಲು ಕೆ ಜಿ ಅರ್ಧ ಕೆ ಜಿ ಮೀನುಗಳು ಇದಾವೆ ಇದ್ರಾಗಡೆ.
ಹಾಂ, ನಾವೀಗ ಮರಿ ಸೀಸನ್ ಮುಗ್ದಿಂದ ಮರಿ ಬಿಟ್ಕೊಂಡು ದೊಡ್ಡ ಹೋಗ್ಯಾವ ಅವು, ಹ್ಞೂ ಓಡಾಡ್ತಾ ಇದಾವೆ.
ಹಾಂ ಹಾಂ ಹಾಂ. ಅದೇ ಅದೇ. ಹಾಂ ಹಾಂ. ಅಲ್ಲೆಲ್ಲ ಓಡಾಡ್ತಿದಾವಣ್ಣ ಅವು? ಹಾಂ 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 ಹಾಂ. ಈ ಥರ ಒಂದು ಕಾಲು ಎಕರೆ ನಾವು ಮೊದಲು ಪಾಂಡ್ ರೆಡಿ ಮಾಡ್ಕೋಬೇಕು.
ಹ್ಞೂ ಮಾಡ್ಕೋಬೇಕು.
ಹಾಂ ಹಾಂ ಹಾಂ.
ಮಾಡ್ಕೊಂಡು ನಾವು ಮರಿ ಬಿಡ್ಬೇಕು.
ಹ್ಞೂ ಹ್ಞೂ.
ಮರಿ ಬಿಡೋಕ್ಕಿಂತ ಮೊದ್ಲು ಐದು ದಿನ ಮೊದ್ಲು ನೀರು ಬಿಟ್ಟು ಸಗಣಿ ಕಡ್ಬೇಕು.
ಹಾಂ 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 ಹಾಂ.
ಸಗಣಿ ಕಡಿದ್ರೆ ಅದರಿಂದ ಪ್ಲಾಂಟನ್ ಬೆಳಿತೈತಿ.
ಹ್ಞೂ.
ಪ್ಲಾಂಟನ್ ಬೆಳೀತಂದ್ರೆ ಅದು ಮೀನು ಖಾರ ಆಕತಿ. ಅದು ಮತ್ತು ನಾವು ಬೆಳಿಗ್ಗೆ ಸಾಯಂಕಾಲ ಪಾಲಿಸ್ ತೌಡು ಶೇಂಗಾ ಹಿಂಡಿ ಪೌಡ್ರ್ ಮಾಡಿ ಉಗ್ತೀವಿ. ಪೌಡ್ರ್ ಮಾಡಿಸಿ ಉಗ್ಗಿ ಅದರಿಂದ ಬೆಳಿತೈತಿ ಮೀನು.
ಈಗ ನಾನು ಇದ್ರಲ್ಲಿ ಲಾಭ ನಿರೀಕ್ಷೆ ಅಂದ್ರೆ ಏನಿರುತ್ತೆ ಅಣ್ಣ ನನ್ನಲ್ಲಿ ಲಾಭ ನಿರೀಕ್ಷೆ ಅಂದರೆ?
ಲಾಭ ಅಂದ್ರೆ ನೀವು ಈ ಮರಿ ಮಾ ಸೇಲ್ ಮಾಡೋದಾದ್ರೆ ಲಾಭ ಐತಿ.
ಹ್ಞೂ
ಈ ದೊಡ್ಡ ಮೀನು ಮಾಡಿ ಮಾರ್ಕೆಟ್ನಾಗ ಸೇಲ್ ಮಾಡ್ತೀವಿ ಅಂದ್ರೆ ಅದೊಂದು ವರ್ಷ ಮಾ ರೇಟು ಮಾರ್ಕೆಟ್ನಾಗ ಹೆಚ್ಚಿಗೆ ಇರ್ತೈತಿ, ಒಂದೊಂದು ವರ್ಷ ಕಮ್ಮಿ ಇರ್ತೈತಿ.
ಹ್ಞೂ
ಆಮೇಲೆ ನಾವು ಮರಿ ಬಿಟ್ಟದ್ದು ಏನಂದ್ರೆ ಈ ಸಿಗಲಿಲ್ಲಪ್ಪ ಅಂದ್ರೆ, ಬೆಳೀಲಿಲ್ಲ ಅಂದ್ರೆ ಲಾಭ ಆಗಲ್ಲ. ಒಂದೊಂದು ವರ್ಷ ಚಲೋ ಬೆಳೀತದೆ, ಒಂದೊಂದು ವಾತಾವರಣದಾಗ ಒಂದೊಂದು ವರ್ಷ ಬೆಳೆಯಲ್ಲ.
ಹ್ಞೂ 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 ಹ್ಞೂ
ಈ ವರ್ಷ ವಾತಾವರಣ ಚಲೋ ಐತಿ, ಈ ವರ್ಷ ಬೆಳೆದೈತೆ ಮೀನು. ಈ ವರ್ಷ ನಾವು ಎರಡು ಇಂಚಿನ ಮರಿ ಬಿಟ್ಟರೆ ಹೆಚ್ಚು ಕಮ್ಮಿ ಕಾಲು ಕೆ ಜಿ ಆಗೈತೆ ಒಂದು ತಿಂಗಳಿಗೆ.
ಹ್ಞೂ. ಕಾಲು ಕೆ ಜಿ ಆಗಿರ್ತವಣ್ಣ. ಹ್ಞೂ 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 ಹ್ಞೂ.
ಒಂದು ತಿಂಗಳಿಗೆ
ಈಗ ನಾನು ನನಗೆ ಟೋಟಲ್ ಎಷ್ಟು ಖರ್ಚು ಬರ್ತಣ್ಣ ಈ meenu sakanike ಮಾಡ್ಬೇಕಂದ್ರೆ ಅಣ್ಣ?
ಒಂದು ಎಕರೆ ಖರ್ಚು ಮಾಡ್ಬೇಕಾರೆ ಒಂದು ಒಂದು ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂಡ್ರೆ ಸಾಕು ಈ ಟೈಪ್.
ಹ್ಞೂ ಹ್ಞೂ. ಇದು ಒಂದು.
ನಾವು ಇದು ದೊಡ್ಡ ಮಾಡಿ ಕೊಡ್ತೇವೆ ಅಂದ್ರೆ, ಮರಿ ಉತ್ಪಾದನೆ ಮಾಡ್ತೀನಿ ಅಂದ್ರೆ ಒಂದು ಐದಾರು ಲಕ್ಷ ರೂಪಾಯಿ ಬೇಕು.
ಹಾಂ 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 ಹಾಂ.
ಟ್ಯಾಂಕ್ ಮಾಡ್ಕೋಬೇಕು.
ಐದಾರು ಲಕ್ಷ. ಈ ಥರ ಟ್ಯಾಂಕ್ಗಳು ರೆಡಿ ಮಾಡ್ಕೋಬೇಕಣ್ಣ.
ಒಂದೇ ಒಂದೇ ಪಾಂಡ್ ನಡೆಯಲ್ಲ, ಒಂದೇ ಪಾಂಡ್ ನಡೆಯಲ್ಲ.
ಹಾಂ.
ಮತ್ತು ದೊಡ್ಡ ಮೀನು ಸಾಕ್ಯಣಕ್ಕೆ ಹೆಣ್ಣು ಗಂಡಿಗೆ ಸಪ್ರೇಟ್ ಎರಡು ಪಾಂಡ್ ಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಜಾತಿ ಜಾತಿ ವಾರ ಒಂದೊಂದು ಪಾಂಡ ಬೇಕು ಬೇರೆ ಬೇರೆ.
ಹ್ಞೂ ಹ್ಞೂ.
ಹಂಗಾಗಿ ಭಾಳ ಬೇಕು. ನಮ್ದು ಇದು ಐದು ಎಕರೆ ಐತಿ, ಐದು ಎಕರೆ ಐದು ಎಕರೆದಾಗ ಮಾಡಿದ್ವಿ ನಾವು.
ಇದು ಐದು ಎಕರೆ ಅಣ್ಣ. ಹಾಂ ಹಾಂ ಹಾಂ.
ಸಪ್ರೇಟು ದೊಡ್ಡ ಮೀನಕ್ಕೆ ಬೇರೆ, ಇವಕ್ಕೆ ಮರಿ ತೆಗಿಸ್ಬಿಡೋಕೆ ಬೇರೆ.
ಹ್ಞೂ ಹ್ಞೂ. ಫುಡ್ ಏನೇನು ಕೊಡ್ತೀರಣ್ಣ ಇದಕ್ಕೆ?
ಫುಡ್ಡು ಪಾಲಿಸ್ ತೌಡು ಶೇಂಗಾ ಹಿಂಡಿ ವಾರದಾಗ ಎರಡು ಸಲ ಸಗಣಿ, ಎಮ್ಮೆ ಸಗಣಿ ಅಥವಾ ಆಕಳ ಸಗಣಿ ಕಡ್ದು ನೀರು ಮಾಡಿ ಹಾಕ್ತೇವೆ.
ಪಾಲಿಸ್ ತೌಡು ಸೇಮ್. ಹಾಂ ಹಾಂ. ಅಂದರೆ ಉಗ್ಗಿ ಬಿಡ್ತೀರಣ್ಣ?
ನೀರು ಮಾಡಿ ನೀರು ಮಾಡಿ ಉಗ್ಗಿದ್ರೆ ಅದರಿಂದ ಪ್ಲಾಂಟನ್ ಬೆಳಿತೈತಿ.
ಹಾಂ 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 ಹಾಂ. ಹಾಂ.
ಅದನ್ನ ಹಂಗೆ ಸಗಣಿನ ಸುರಿದ್ರೆ ತಿನ್ನಲ್ಲ, ಸಗಣಿ ಸಗಣಿ ತಿನ್ನಲ್ಲ ಸಗಣಿ.
ಹ್ಞೂ. ಹಾಂ, ಸಗಣಿ ಸುರಿದ್ರೆ ತಿನ್ನಲ್ಲ. ಅಂದ್ರೆ ಅದನ್ನೆಲ್ಲ ಇದನ್ನ ಮಾಡ್ಕೋಬೇಕು ನೀರಲ್ಲಿ.
ಹ್ಞೂ ಆಮೇಲೆ ನಾವು ದೊಡ್ಡ ಮೀನಕ್ಕೆ ಇದು ಮಾಡ್ತೇವೆ, ರೆಡಿಮೇಡ್ ಫುಡ್ ತರ್ತೀವಿ ಹೊಸಪೇಟೆಯಿಂದ.
ಹ್ಞೂ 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 ಹ್ಞೂ
ಆ ಫ್ಯಾಕ್ಟ್ರಿನೂ ಈ ವರ್ಷ ನಾವೇ ಮಾಡಾಕತ್ತೀವಿ, ಇಲ್ಲೇ ರೆಡಿ ಮಾಡ್ತೀವಿ, ಇಲ್ಲೇ ಫ್ಯಾಕ್ಟ್ರಿನ ರೆಡಿ ಮಾಡಾಕತ್ತೀವಿ.
ಇಲ್ಲೇ ರೆಡಿ ಮಾಡಕತ್ತೀರಣ್ಣ? ಹಾಂ ಹಾಂ ಹಾಂ. ಈ ಮಾರ್ಕೆಟಿಂಗ್ ಬೆಸ್ಟ್ ಅಂದ್ರೆ ಯಾವ್ಯಾವ ಮೀನುಗಳು ಬೆಸ್ಟ್ ಅಣ್ಣ?
ಮಾರ್ಕೆಟಿಗೆ ಗೌರಿ, ಅದು ಕಮನ್ ಕಾರ್ಪು, ಕಟ್ಲ.
ಹಾಂ ಹಾಂ
ಗ್ರಾಸ್ ಕಾರ್ಪು ಸೇಲ್ ಐತಿ, ಆದರೆ ಅದು ಒಂದು ಒಂದು ತಾಸಿಗೆ ಅದು ಎಲ್ಲ ಮೀನು ಹಾಳಾಗಿರ್ತದೆ, ಹಂಗಾಗಿ ಸೇಲ್ ಆಗಲ್ಲ ದೊಡ್ಡ.
ಹ್ಞೂ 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 ಹ್ಞೂ
ಈ ಕಟ್ಲ ಕಟ್ಲ ಕಮನ್ ಕಾರ್ಪ್ ಏನೈತಿ, ನೀವು ಸಾಯಂಕಾಲ ತನಕನೂ ಮಾರ್ಬೋದು.
ಹ್ಞೂ ಹ್ಞೂ ಈ meenu sakanike ಮಾಡ್ಬೇಕಂದ್ರೆ ನನಗೆ ಏನು ಮೇನ್ ಸವಾಲುಗಳು ಏನು ಬರ್ತಾವಣ್ಣ ಅದ್ರಾಗ?
ನಾವು ಗೌರ್ಮೆಂಟಿಂದ ಮೀನುಗಾರಿಕೆ ಆಫೀಸಿಗೆ ಕೇಳಿದ್ರೆ ಅವ್ರು ಗೌರ್ಮೆಂಟಿಂದ ಕಿಟ್ ಕೊಡ್ತಾರೆ, ಬಲ್ಲಿ ಗಿಲ್ಲಿ ಎಲ್ಲ ಕೊಡ್ತಾರೆ.
ಹಾಂ
ಆಮೇಲೆ ಅವ್ರು ತರಬೇತಿ ಕೊಡ್ತಾರೆ ಹದಿನೈದು ಇಪ್ಪತ್ತು ದಿನ.
ಹ್ಞೂ ಹ್ಞೂ ಹ್ಞೂ
ನಮಗೆ ಮೂರು ತಿಂಗಳ ಕೊಡಂದ್ರು ಬಿ ಆರ್ ಪಿ ಒಳಗೆ ತರಬೇತಿ ಕೊಡ್ತಾರೆ, ಅದನ್ನು ತಗೊಂಬಂದು ಮಾಡ್ಬೇಕು.
ಸವಾಲು ಸವಾಲು ಏನಿರುತ್ತಣ್ಣ?
ಸವಾಲು ಏನಿಲ್ಲ, ನಾವು ಅದು ಉತ್ತಾರ ಕೊಡ್ಬೇಕು. ಉತ್ತಾರ ಅದು ಮಾಡ್ತೇವೆ ಅಂದ್ರೆ ಅವ್ರು ಗೌರ್ಮೆಂಟ್ ಮತ್ತು ಬ್ಯಾಂಕಿಗೆ ನಾವು ಲೋನ್ ಮಾಡಿದ್ರೆ ಅದು ಸಬ್ಸಿಡಿ ಐತಿ ಎಸ್ ಸಿ ಎಸ್ ಟಿಗೆಲ್ಲ.
ಹ್ಞೂ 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 ಹ್ಞೂ
ಜನ್ರಲ್ಗೆಲ್ಲ ಎಪ್ಪತ್ತೈದು ಪರ್ಸೆಂಟ್ ಇಲ್ಲ, ನಮಗೆ ಎಪ್ಪತ್ತೈದು ಪರ್ಸೆಂಟ್ ಐತಿ. ಇವ್ರಿಗೆಲ್ಲ ಅಲ್ಪಸಂಖ್ಯಾತರಿಗೆ ಅವ್ರಿಗೆಲ್ಲ ಇಪ್ಪತ್ತೈದು ಪರ್ಸೆಂಟ್ ಸರ್.
ಹ್ಞೂ ಹ್ಞೂ ಅಣ್ಣ, ಇನ್ನೊಂದು ಇನ್ಫಾರ್ಮೇಷನ್ ನಿಮ್ಮ ಕಡೆಯಿಂದ, ಈ meenu sakanike ಮಾಡ್ಬೇಕಂದ್ರೆ ನನಗೆ ಏನಾದರೂ ಲೋನ್ ವ್ಯವಸ್ಥೆ ಐತಣ್ಣ?
ಹ್ಞೂ ಲೋನು ನಾವು ಮರಿ ಹ್ಯಾಚರಿ ಗೀಚರಿ ರೆಡಿ ಮಾಡ್ಕೊಂಡು ಟ್ಯಾಂಕು ಮರಿ ದೊಡ್ಡ ಮೀನು ಸಾಕ್ಯಂಡು ಮಾಡ್ತೀನಿ ಅಂದ್ರೆ ಮಿನಿಮಮ್ ಎರಡೂವರೆ ಎಕ್ರೆ ಜಮೀನು ಬೇಕು. ಎರಡೂವರೆ ಎಕ್ರೆ ಜಮೀನು ಇತ್ತಂದ್ರೆ ಅದನ್ನ ಪಾಂಡ್ ರೆಡಿ ಮಾಡಿ ಹ್ಯಾಚರಿ ಮಾಡ್ಕೊಂತೀನಿ ಅಂದ್ರೆ ಪ್ರಧಾನ ಮಂತ್ರಿ ಮತ್ಸ್ಯ ಸಂಪದ ಇದ್ರೊಳಗೆ ಲೋನ್ ಕೊಡ್ತಾರೆ, ಬ್ಯಾಂಕ್ನಿಂದ ಲೋನ್ ಕೊಡಿಸ್ತಾರೆ.
ಹ್ಞೂ ಎಷ್ಟು ಕೊಡ್ತಾರಣ್ಣ?
ಇಪ್ಪತ್ತೈದು ಲಕ್ಷ ಆದರೂ ಕೊಡ್ತಾರೆ, ಮೂವತ್ತು ಮೂವತ್ತು ಹಿಂಗೆ ಹೆಚ್ಚಿಗೆ ನಾವು ಯಾವ್ದ್ರ ಮೇಲೆ ಮಾಡಿರ್ತೇವೆ ಅದ್ರ ಮೇಲೆ ಲೋನ್ ಕೊಡ್ತಾರೆ.
ಹ್ಞೂ ಹ್ಞೂ ಡಾಕ್ಯುಮೆಂಟ್ ಏನೇನು ಬೇಕಣ್ಣ ಅದಕ್ಕೆ?
ಡಾಕ್ಯುಮೆಂಟು ನಮ್ಮ ಪಹಣಿ ಉತ್ತಾರ, ನಮ್ಮ ಆಧಾರ್ ಕಾರ್ಡು, ನಮ್ಮ ಮೀನುಗಾರಿಕೆ ಇದ್ರೆ ಪರ್ಮಿಷನ್ನು, ಮೀನುಗಾರಿಕೆ ಇಲಾಖೆಯಿಂದ ಪರ್ಮಿಷನ್ ಅದು ಕೊಟ್ಟರೆ ಅವರು ಮಾಡಿಸ್ಕೊಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ನಾವು ಎಸ್ ಸಿ ಎಸ್ ಟಿ ಇದ್ದರೆ ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಕೊಡ್ತಾರೆ. ಇವು ಅಲ್ಪಸಂಖ್ಯಾತರು ಇವರು ಮತ್ತು ಜನ್ರಲ್ ಇರ್ತಾರಲ್ಲ ಅವರಿಗೆಲ್ಲ ಎಪ್ಪತ್ತೈದು ಪರ್ಸೆಂಟ್.
ಇದರ ಲಾಭ ಏನಿರುತ್ತೆ, ನಷ್ಟ ಏನಿರುತ್ತೆ ಅಣ್ಣ ಇದ್ರಾಗ?
ಲಾಭನೂ ಒಂದು ವರ್ಷ ಲಾಭ ಆಕತಿ, ಒಂದು ವರ್ಷ ನಷ್ಟ ಆಕತಿ.
ಹ್ಞೂ ಹ್ಞೂ ಹ್ಞೂ
ಒಂದು ಮಳೆ ಹೆಚ್ಚಿಗೆ ಆತಂದ್ರೆ ನಮ್ಗೆ ಮರಿ ಸೇಲ್ ಆತಂದ್ರೆ ಲಾಭ ಆಕತಿ.
ಹ್ಞೂ
ಮಳೆ ಹೆಚ್ಚಿಗೆ ಆಗಲಿಲ್ಲ ಅಂದ್ರೆ ಕೆರೆ ತುಂಬಲಿಲ್ಲ, ಮರಿ ಒಯ್ಲಿಲ್ಲ ಅಂದ್ರೆ ಸೇಲ್ ಆಗಲ್ಲ, ಲಾಭ ಕಮ್ಮಿ ಆಗ್ತದೆ.
ಹ್ಞೂ ಹ್ಞೂ ಯಾವ ವಾತಾವರಣಕ್ಕೆ ಬೆಸ್ಟ್ ಅಣ್ಣ ಇದು meenu sakanike?
ಮಳೆ ಮಳೆಗಾಲದಾಗ ಅಷ್ಟೇ ಐತಿ.
ಅಲ್ಲ, ಯಾವ ವಾತಾವರಣ? ಬೇಸಿಗೆ, ಜೂನು ಅದಕ್ಕೆ ಜೂನ್ ಟು ಜೂನಿಂದ ಅಕ್ಟೋಬರ್ವರೆಗೂ.
ಜೂನ್ ತಿಂಗಳ, ಜೂನ್ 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 ತಿಂಗಳಿಂದ ಜೂನ್ ಅಕ್ಟೋಬರ್ ಮಟ್ಟ ಈ ಮರಿ ಕೊಡೋದಂದ್ರೆ.
ಹ್ಞೂ ಹ್ಞೂ ಹ್ಞೂ
ಇದು ದೊಡ್ಡ ಮೀನ ಮಾಡ್ಬೇಕಪ್ಪ ಅಂದ್ರೆ ಎನಿ ಟೈಮ್ ಬಿಟ್ಕೊಂಡಿರ್ಬೋದು.
ಎನಿ ಟೈಮ್ ಮಾಡ್ಕೋಬೋದು.
ಹ್ಞೂ
ನಿಮ್ಮ ಪ್ರಕಾರ ಈ ದೊಡ್ಡ ಮೀನು ಬೆಸ್ಟು ಅಥವಾ ಚಿಕ್ಕ ಮೀನು ಬೆಸ್ಟ್ ಅಣ್ಣ?
ಎರಡೂ ಅಷ್ಟೇ.
ಎರಡು ಅಷ್ಟೇ ಅಣ್ಣ.
ಅಂದರೆ ಇದು ಇದಕ್ಕೆ ಕೆಲಸ ಐತಿ, ಇದು ಭಾಳ ಭಾಳ ಶ್ರದ್ಧೆಯಿಂದ ಕೆಲಸ ಮಾಡಬೇಕು.
ಹ್ಞೂ ಹ್ಞೂ
ಸಣ್ಣ ಮರಿ ತೆಗೆಸಿ ಅದು ಇಂಜೆಕ್ಷನ್ ಮಾಡಿ ಮೀನಕ್ಕೆ ಅವೆಲ್ಲ ಮೊಟ್ಟೆ ತೆಗೆಸಿ ಅದನ್ನ ಅಲ್ಲಿ ಹ್ಯಾಚರಿಗೆ ಹಾಕಿ ಅವೆಲ್ಲ ರನ್ನಿಂಗ್ ಮಾಡಿ ಅದೆಲ್ಲ ಭಾಳ ಕೆಲಸ ಐತಿ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಭಾಳ ತರಬೇತಿ ತಗೊಂಡು ಮಾಡ್ಬೇಕು.
ಹ್ಞೂ ಹ್ಞೂ
ಮಾಡ್ಬೇಕು. ಆಮೇಲೆ ಆ ನಾಲ್ಕು ಒಂದು ದಿನ ಏನಿಲ್ಲ ಅಂದ್ರೆ ಕಂಡೀಷನ್ ಆರರಿಂದ ಐದರಿಂದ ಆರು ಜನ ಬೇಕು.
ಹ್ಞೂ ಹ್ಞೂ ಹ್ಞೂ
ಜನಕ್ಕೆ ಆಳು ಪಗಾರ ಕೊಟ್ಟು ಅವನ್ನೆಲ್ಲ
ಹ್ಞೂ ಹ್ಞೂ
ಮಾಡಿದ್ರೆ ಒಂದು ಪ ಒಂದೊಂದು ಬೀಡು ಮರಿ ಬಿಟ್ಟರು ಲಾಸ್ ಆಕತಿ, ಒಂದೊಂದು ಬೀಡು ಚೆನ್ನಾಗಿ ಬರ್ತೈತಿ.
ಹ್ಞೂ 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 ಹ್ಞೂ
ಮೂರು ತಿಂಗಳಿಗೆ ಮೂರು ನಾಲ್ಕು ತಿಂಗಳಿಗೆ ಏನಾರ ಅಂದ್ರೆ ಮೂರಿಂದ ನಾಲ್ಕು ಬೀಡು ಮರಿ ಮಾಡ್ಬೋದು.
ಹ್ಞೂ ಹ್ಞೂ ಈಗ ಅಕ್ಟೋಬರಿಂದ ನಾನು ಜೂನಿಂದ ಅಕ್ಟೋಬರ್ವರೆಗೆ ಏನು ಲಾಭ ನಿರೀಕ್ಷೆ ಮಾಡ್ಬೋದು, ಎಷ್ಟು ಅಮೌ ಅಮೌಂಟ್ ನಿರೀಕ್ಷೆ ಮಾಡ್ಬೋದು ಅಣ್ಣ?
ನಮ್ದು ಇದು ಐದು ಎಕರೆದೊಳಗೆ ಹೆಚ್ಚು ಕಮ್ಮಿ ನಾವು ಜೂನಿಂದ ಅಕ್ಟೋಬರ್ ತಿಂಗಳ ಮಟ್ಟ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಮರಿ ಸೇಲ್ ಆದ್ರೆ ಸಾಕು.
ಹ್ಞೂ ಹ್ಞೂ ಎಷ್ಟು ಅಮೌಂಟ್ ಬರುತ್ತಣ್ಣ?
ಒಂದು ನಾ ಒಂದು ಆರರಿಂದ ಏಳು ಲಕ್ಷ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಎರಡು ಎರಡೂವರೆ ಮೂರು ಲಕ್ಷ ರೂಪಾಯಿ ಆಳಿಂದು ಫುಡ್ಡಿಂದು ಖರ್ಚು.
ಅಂದರೆ ಒಂದು ಮೀನು ಸಾಕಾಣಿಕೆಯಿಂದ ನಾವು ಮಾಡ್ಕೊಂತ ಹೋದರೆ ಒಂದು ಎರಡು ಮೂರು ಲಕ್ಷ ಅಂತೂ ಲಾಭ ಇದ್ದೇ ಇರುತ್ತೆ.
ಲಾಭ.
ಹ್ಞೂ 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 ಈಗ ಹೊಸ್ದಾಗಿ ಮೀನು ಸಾಕಾಣಿಕೆ ಮಾಡ್ಬೇಕನ್ನೋದು ಏನಣ್ಣ ಒಂದು ಕಿವಿ ಮಾತು ಹೇಳೋದಾದ್ರೆ ಏನು ಹೇಳ್ತೀರಣ್ಣ?
ಯಾರಿಗೆ ಅಂದ್ರೆ
ಈಗ ಹೊಸ್ದಾಗಿ ನಾನು ಸಾಕಬೇಕು.
ಹೊಸ್ದಾಗಿ ಸಾಕೋರಿಗೆ ಇದನ್ನೇ ಹೇಳ್ತೇವೆ ನಾವು, ಫಾರ್ಮ್ ಮಾಡ್ಬೇಕು, ಪಾಂಡ್ ಮಾಡಬೇಕು, ಕೆರೆಗೆ ಬಿಡೋದಾದರೂ ಕೆರೆಗೆ ಒಯ್ದು ಬಿಡ್ಬೇಕು, ಫುಡ್ ಹಾಕ್ಬೇಕು, ಆಮೇಲೆ ದನ ಕರ ಮೈ ತೊಳೆದ್ರೂ ಪಾಡ, ಸಗಣಿ ಹಾಕ್ಬೇಕು, ಇದೆಲ್ಲ ಮಾಡಿದ್ರೆ ಹೇಳ ಮಾಡ್ತೇವೆ ಅಂದ್ರೆ ಅವ್ರಿಗೆ ಹೇಳ್ತೇವೆ ಹಿಂಗೆ ಮಾಡಿರಿ ಅಂತ.
ಹಾಂ. ಹ್ಞೂ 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 ಹ್ಞೂ
ಫುಡ್ ಹಾಕಿ ಬೆಳೆಸ್ತೇವೆ ಅಂದ್ರೆ ಫುಡ್ಡು ನಮ್ಮ ಕಡೆ ಸಿಗಲ್ಲ, ಹಿಂಗೆ ಬೇರೆ ಕಡೆ ಸಿಗ್ತೈತೆ ಅಂತ ಮಾಡಿದ್ವಿ. ಈ ಪಟ್ಟು ಕೊಡ್ಬೇಕಪ್ಪ ಅಂದ್ರೆ ನಾವು ಫ್ಯಾಕ್ಟ್ರಿ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಾವು ಫ್ಯಾಕ್ಟ್ರಿ ಮಾಡಿ ನಾವು ಫುಡ್ ಕೊ ತಯಾರು ಮಾಡಿ ಕೊಡ್ತೇವೆ.
ಹ್ಞೂ ಹ್ಞೂ ಈ ಸ್ಟಾರ್ಟ್ ಮಾಡ್ಬೇಕಣ್ಣ.
ಈಗ ಸ್ಟಾರ್ಟ್ ಮಾಡಿದ್ದೀವಿ ಕಟ್ಟಾಕ, ಇನ್ನು ಹೆಚ್ಚು ಕಮ್ಮಿ ಇನ್ನು ಎರಡು ತಿಂಗಳು ಬೇಕು ಕಟ್ಟಾಕ.
ಹ್ಞೂ ಹ್ಞೂ
ಅಲ್ಲಿ ಎರಡು ತಿಂಗಳು ಮುಂದೆ ಜೂನ್ ತಿಂಗಳಿಂದ ನಾವು ಫುಡ್ಡು ಕೊಡ್ತೇವೆ.
ಹ್ಞೂ ಹ್ಞೂ
ಮೀನಕ್ಕೆ ಯಾವ ಥರ ಫುಡ್ ಬೇಕನ್ನೋದು ನಾವು ರೆಡಿ ಮಾಡಿ ಕೊಡ್ತೇವೆ.
ಹ್ಞೂ ಹ್ಞೂ ಮತ್ತು ಈಗ ಜೂನಿಂದ ಅಕ್ಟೋಬರ್ವರೆಗೂ ಮೀನು ಸಾಕಾಣಿಕೆ ಇದಿರುತ್ತೆ, ಮರಿಗಳು ಇರ್ತಾವಲ್ಲ ಅಣ್ಣ?
ಹ್ಞೂ, ಮರಿ ಯಾವಾಗಲೂ ಸೇಲ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ ಅಣ್ಣ, ತುಂಬ thank you.
ಹ್ಞೂ
ನಾನು ಇನ್ನೊಮ್ಮೆ ಬಂದು ಹೋಗ್ತೀನಿ ಅವಾಗ. ಈ ಸದ್ಯ ನಾನು ಈಗ ಈ ಸೈಡಿಗೆ ಬಂದಿರೋದಕ್ಕೆ ವೀಡಿಯೋ ಮಾಡ್ಕೊಂಡೆ.
ಹಾಂ ಹ್ಞೂ
ನೆಕ್ಸ್ಟ್ ಟೈಮ್ ಬಂದೆ ನಿಮ್ಮದೆಲ್ಲ ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ, ನಿಮ್ಮದು ಡೀಟೇಲ್ಸನ್ನು ಹಾಕಿರ್ತೀನಿ. ಯಾರಾದರೂ ಈ meenu sakanike ಮಾಡ್ಬೇಕನ್ನೋರಿಗೆ ಅವರೊಂದು ಉಪಯುಕ್ತ ಮಾಹಿತಿ ಕೊಡಿರಿ.
ಹಾಂ, ನಮ್ಮ ಫೋನ್ ನಂಬರ್ ಕೊಡಿ, ಫೋನ್ ನಂಬರ್.
ಹಾಂ, ಆಯ್ತಣ್ಣ. ಆಮೇಲೆ ನೀವು ಏನಾದರೂ ಟ್ರೈನಿಂಗ್ ಏನಾದ್ರು ಕೊಡ್ತೀರಣ್ಣ?
ಟ್ರೈನಿಂಗ್ ಕೊಡೋಂಥದ್ದು ಏನಿಲ್ಲ, ಒಂದಿನ ನಾವು ಒಂದಿನ ಕೊಡ್ಬೋದು.
ಹ್ಞೂ
ಇಲ್ಲಿ ಮತ್ತೆ ಉಳ್ಕೊಂಡು ಮಾಡ್ತೀವಿ ಅಂದ್ರೆ ಹದಿನೈದು ದಿನ, ನಾವು ಹದಿನೈದು ದಿನ ಮಾಡ್ಬೋದು.
ಉಳ್ಕೊಂಡು ಮಾಡ್ತೀನಂದ್ರೆ ಮಾಡ್ಬೋದಣ್ಣ.
ಮಾಡ್ಬೋದು ಮಾಡ್ಬೋದು.
ಹ್ಞೂ ಹ್ಞೂ
ಆದ್ರೆ ನಮ್ಮ ಸಪ್ ಸ್ಟೈಪಂಡ್ ಗಿಪಂಡ್ ನಮ್ಗೆ ಕೊಡಲ್ಲ.
ಹ್ಞೂ
ನಾವು ಮೀನುಗಾರಿಕೆ ಇಲಾಖೆಯವ್ರಿಗೆ ಹೇಳಿದ್ರೆ ಅವರು ಕೊಡಿಸ್ತಾರೆ.
ಹ್ಞೂ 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 ಓಕೆ ಅಣ್ಣ, ತುಂಬ ಧನ್ಯವಾದ.
ಹ್ಞೂ ನಾನು.